Ramaiya Vastavaiya, Ramaiya Vastavaiya, Ramaiya Vastavaiya, Ramaiya Vastavaiya.
मैंने दिल तुझको दिया, मैंने दिल तुझको दिया, Ramaiya Vastavaiya, Ramaiya Vastavaiya.
Song is from the movie Shree Char Sau Bees, Ramaiya Vastavaiya. This song comes at a very crucial point of the film where Raj Kapoor's character, despite his wealth, finds solace amongst the poor and realizes where his true happiness lies. This song is a song of homecoming, a reminder that love and integrity will always triumph over material success and temptations. Originally, this was sung by Lata Mangeshkar, Mukesh, and Mohammed Rafi, lyricist Shailendra, composers Shankar Jaikishan. Now we have Shruti and Ramchandra Hadpad for us to sing.
Ramaiya Vastavaiya, Ramaiya Vastavaiya, मैंने दिल तुझको दिया, मैंने दिल तुझको दिया, ओ Ramaiya Vastavaiya, Vastavaiya, Ramaiya Vastavaiya, Ramaiya Vastavaiya, Ramaiya Vastavaiya, Ramaiya Vastavaiya, Ramaiya Vastavaiya.
ಇದು ಸಾವಿರದ ಒಂಬೈನೂರ ಐವತ್ತೈದರ ಹೊತ್ತಿನಲ್ಲಿ ತೆರೆ ಕಂಡಂಥ ಸಿನಿಮಾ ಶ್ರೀ ಚಾರ್ ಸೌ ಬೀಸ್ನದು. ಈ ಹಾಡು ಹುಟ್ಟಿದ ಸಮಯ ಒಂದು ಅದ್ಭುತವಾಗಿದೆ. ಅಲ್ಲಿ ಆ ಹೊತ್ತಿಗೆ ಶೂಟಿಂಗ್ ಹೊತ್ತಿಗಾಗಲೇ ಶಂಕರ್ ಜಯಕಿಶನ್, ಹಸ್ರತ್ ಜಯಪುರಿ, ಶೈಲೇಂದ್ರ ಇವರೆಲ್ಲ ಓಡಾಡ್ತಿದ್ದ ಕಾಲಘಟ್ಟದಲ್ಲಿ ಆ ಖಂಡಾಲದಲ್ಲಿ ಒಂದು ಹೋಟೆಲ್ಗೆ ಇವರು ರೆಗ್ಯುಲರ್ ಹೋಗ್ತಿರ್ತಾರೆ. ಅಲ್ಲಿ ಅವತ್ತು ಊಟಕ್ಕೆ ಹೋಗ್ತಾರೆ. ಊಟಕ್ಕೆ ಹೋದಾಗ ಅಲ್ಲಿ ತುಂಬ ರಶ್ ಇರುತ್ತೆ. ಅಲ್ಲಿ ಒಬ್ಬ ವೆಯ್ಟರ್ ಶಂಕರ್ ಜಯಕಿಶನ್ರ ಶಂಕರ್ಗೆ ಪರಿಚಯ. ಅವನು ತೆಲುಗು, ಅವನ ಹೆಸರು ರಾಮಯ್ಯ. ಶಂಕರ್ ಈ ಹಿಂದೆ ಹೈದರಾಬಾದಲ್ಲಿ ಸ್ವಲ್ಪ ಟೈಮ್ ವರ್ಕ್ ಮಾಡಿದ್ರು. ಅವ್ರಿಗೆ ಸ್ವಲ್ಪ ಸ್ವಲ್ಪ ತೆಲುಗು ಬರ್ತಾ ಇತ್ತು. ಸೊ ಅವನ್ನ ಬೇಗ ಕರಿಬೇಕಿತ್ತು ಇವರು. ಅದಕ್ಕೆ ಏ ರಾಮಯ್ಯ ವಸ್ತಾವಯ್ಯ ಅಂತಾರೆ. ಅಷ್ಟೊತ್ತಿಗೆ ಈ ಜೈಕಿಶನ್ ಅಲ್ಲಿ ಟೇಬಲ್ನ ಟಕ ಟಕ ಅಂತ ಒಂದೇನೋ ಒಂದು ಸೌಂಡ್ ಮಾಡ್ತಾರೆ. ಮತ್ತೆ ಸೆಕೆಂಡ್ ಎರಡು ಸರ್ತಿ ಆಡ್ತಾರೆ, ರಾಮಯ್ಯ ವಸ್ತಾವಯ್ಯ ರಾಮಯ್ಯ ವಸ್ತಾವಯ್ಯ ಅಂತ. ಅಷ್ಟೊತ್ತಿಗೆ ಶೈಲೇಂದ್ರ ಇನ್ನೊಂದು ಲೈನ್ ಬರೆದು ಬಿಡ್ತಾರೆ, ಮೇನೆ ದಿಲ್ ತುಜುಕೋ ದಿಯಾ ಅಂತ. ನೀನು ಊಟ ಕೊಡ್ಬೇಕಲ್ಲ, ಮೇನೆ ದಿಲ್ ತುಜುಕೋ ದಿಯಾ ರಾಮಯ್ಯ ವಸ್ತಾವಯ್ಯ ಅಂತ. ಅಲ್ಲಿ ಹುಟ್ಟಿದ ಹಾಡಿದು. ನಂತರ ಅದನ್ನ ಸಿನಿಮಾದಲ್ಲಿ ಬಳಸ್ಕೊಳ್ತಾರೆ ಮತ್ತು ತುಂಬಾ ತುಂಬಿದ ಹಾಡಾಗಿ ಇದು ಹೊರಹೊಮ್ಮತ್ತೆ. ಮತ್ತೆ ತುಂಬಾ ಹಿಂದಿಯ ಪ್ರೊನೌನ್ಸಿಯೇಷನ್ ಇಲ್ಲಿ ನಾವು ಗಮನಿಸಬಹುದು. ಅದು ರಾಮಯ್ಯ ವಸ್ತಾವಯ್ಯ ಆಗಲಿಲ್ಲ, ಹಿಂದಿಯಲ್ಲಿ ಅದು ರಮಯ್ಯ ವಸ್ತಾವಯ್ಯ ರಮಯ್ಯ ವಸ್ತಾವಯ್ಯ ಅಂತಾನೆ ಆಗಿತ್ತು. ಅಂತ ಸುಂದರ ನೆನಪುಗಳ ಒಂದು ಗೀತೆ ಅದ್ಭುತವಾಗಿ ಮೂಡಿಬಂತಿತ್ತು.